ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ನೋಡಿರಿ ಸ್ನೇಹಿತರೆ. ಬೆಳಗ್ಗೆ ವೀಡಿಯೋಸ್ ಮಾಡಬೇಕಂತ ಅಂದ್ಕೊಂಡೆ ರೀ, ಫೋನ್ ಇರಲಿಲ್ಲ ರೀ, ಅದಕ್ಕೆ ವೀಡಿಯೋಸ್ ಮಾಡಲಿಲ್ಲ ರೀ. 2 ದಿವ್ಸಕ್ಕೊಮ್ಮೆ, 3 ದಿವ್ಸಕ್ಕೊಮ್ಮೆ ವೀಡಿಯೋ ಮಾಡ್ತಾಯಿದ್ದೀನಿ. ಸಂಜೆನೇ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ ರೀ ಸ್ನೇಹಿತರೆ. ನಾನು ಬೆಳಗ್ಗೆ ವೀಡಿಯೋಸ್ ಮಾಡೋದಿಲ್ಲ ರೀ. ಸಂಜೆ ನಮ್ಮ ಯಜಮಾನ್ರು ಬಂದ್ಮ್ಯಾಗೆ ಸಂಜೆನೇ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಎಲ್ಲರೂ ಕೂಡ ನೋಡಿರಿ, ಸಪೋರ್ಟ್ ಮಾಡಿರಿ. ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಇನ್ನೂ ಯಾರು ನಮ್ಮ ಹೊಸದಾಗಿ ಚಾನಲ್ ನೋಡ್ತಾ ಇದ್ರಂದರೆ ಬಡವನ ಮಗಳು ಚಾನಲ್ ಅಂತೇಳ್ಬಿಟ್ಟು ಸ್ನೇಹಿತರೆ ನೋಡಿರಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ರೀ ಸ್ನೇಹಿತರೆ. ಅದಕ್ಕೆ ತುಂಬ ಖುಷಿಯಾಗಿದೆ ಸ್ನೇಹಿತರೆ. ನಾನು ಕೂಡ ಸಂಜೆನೇ ನಿಮ್ಮ ವೀಡಿಯೋಸ್ ಎಲ್ಲನೂ ನೋಡ್ತಾ ಇದ್ದೀನಿ ರೀ. ಅದಕ್ಕೆ ನನ್ನ ವೀಡಿಯೋಸ್ನು ತುಂಬ ಜನ ನೋಡ್ತಾ ಇದ್ದಾರೆ, ಜಾಸ್ತಿ ಜನ ಕಮೆಂಟ್ ಮಾಡ್ತಾಯಿಲ್ಲ. ನಾನು ದಿನಾಲೂ ವೀಡಿಯೋ ಅಪ್ಲೋಡ್ ಮಾಡಿದಾಗ ಜಾಸ್ತಿ ಜನ ಕಮೆಂಟ್ ಮಾಡ್ತಾಯಿದ್ರಿ. ಆದರೆ ಇವಾಗ ಯಾರೂ ಕೂಡ ಕಮೆಂಟ್ ಮಾಡ್ತಾನೆ ಇಲ್ಲ ಸ್ನೇಹಿತರೆ. ಪ್ಲೀಸ್ ಎಲ್ಲರೂ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ ರೀ ಸ್ನೇಹಿತರೆ. ನನಗೂ ಅಷ್ಟೊಂದು ಜನ ಸ್ನೇಹಿತರು ಯಾರೂ ಕೂಡ ಇಲ್ಲರಿ, ಕಮ್ಮಿನೇ ರೀ. ಅದಕ್ಕೆ ನಾನು ಯೂಟ್ಯೂಬ್ ಚಾನಲ್ ಮಾಡಿದ ಮ್ಯಾಗೆ ಎಲ್ಲ ಸ್ನೇಹಿತರು ನನಗೆ ಸ್ನೇಹಿತರಾಗಿದ್ದಾರೆ ರೀ. ಎಲ್ಲರೂ ಕಮೆಂಟ್ ನೋಡಿ ನನಗೂ ಕೂಡ ತುಂಬ ಖುಷಿ ಆಯ್ತು ರೀ. ನನಗೆ ಯಾರೂ ಇಲ್ಲ ಅಂತ ಅಂದ್ಕೊಂಡಿದ್ದೆ ಸ್ನೇಹಿತರೆ. ನಿಮ್ಮೆಲ್ಲರ ಸ್ನೇಹ ಸಿಕ್ಕಿದ್ದು ನಾನು ತುಂಬ ಅದೃಷ್ಟವಂತ ಅಂತಲೇ ಅನ್ಕೋತಾ ಇದ್ದೀನಿ ರೀ ಸ್ನೇಹಿತರೆ. ನನಗೆ ತುಂಬ ಸಪೋರ್ಟ್ ಮಾಡಿದ್ರೆ. ನಾವು ಬಡವರು ಅಂತೇಳಿ ಯಾರೂ ಕೂಡ ಅಷ್ಟೊಂದು ನನ್ನ ವೀಡಿಯೋ ನೋಡ್ತಾರ ಇಲ್ಲೋ ಅಂತ ಅಂದ್ಕೊಂಡಿದ್ದೆ ರೀ ಸ್ನೇಹಿತರೆ. ಆದರೂ ನನ್ನ ವೀಡಿಯೋಸ್ ನೋಡಿ ತುಂಬಾ ಸಪೋರ್ಟ್ ಮಾಡಿದ್ರ ಸ್ನೇಹಿತರೆ. ಇಷ್ಟೊಂದು ಮುಂದೆ ತಂದಿದ್ರ ಸ್ನೇಹಿತರೆ. ಇನ್ನೂ ನನಗೆ ವಾಚ್ ಟೈಮ್ ಕಂಪ್ಲೀಟ್ ಆಗಿಲ್ಲ ಸ್ನೇಹಿತರೆ. ಅದು ಒಂದು ಆಗಿಬಿಟ್ರೆ ತುಂಬಾ ಖುಷಿ ಆಗುತ್ತೆ ಸ್ನೇಹಿತರೆ. ನಿಮ್ಮೆಲ್ಲರ ಆಶೀರ್ವಾದ, ದೇವರ ಆಶೀರ್ವಾದ ಸದಾ ಕಾಲ ನನ್ನ ಮೇಲೆ ಹೀಗೆ ಇತ್ತಂದರೆ ನಾನು ಮುಂದೆ ಬರೋಕ್ಕೆ ಸಾಧ್ಯ ಆಗುತ್ತೆ ನೋಡಿ ಸ್ನೇಹಿತರೆ. ಹಸು ನೋಡ್ರಿ ಎಷ್ಟು ಬೇಗ ಬಂದುಬಿಟ್ಟಿದೆ ರೀ. ಬೆಳಗ್ಗೆನೇ ಬಂದದ್ರಿ ಪಾಪ ಹಸು ರೀ. ಮೊಸರು ಅದು ನೋಡ್ತಾ ಇತ್ತು ರೀ. ಮೊಸರು ಅದು ಏನೂ ಇರಲಿಲ್ಲ ರೀ, ಹಾಕ್ಲಿಲ್ಲ ರೀ ನಾನು. ನಮ್ಮ ನಾಯಿ ಇತ್ತಲ್ಲ ರೀ ಮಲ್ಲ, ಅದನ್ನೇ ತಿಂದ್ಬಿಟ್ಟಿತ್ತು ರೀ ಎಲ್ಲನೂ ಕೂಡ. ಮೊಸರು ಇರಲಿಲ್ಲ ರೀ. ಅದಕ್ಕೆ ಪಾಪ ಹಸು ಬಂದಿತ್ತು ಅಂತೇಳಿ ಒಂದು ಸ್ವಲ್ಪ ರೊಟ್ಟಿ ಹಾಕಿದೆ ರೀ, ತಿಂತೈತೆ ನೋಡಿರಿ. ನಾವು ಉಣೋದ್ರಲ್ಲೇ ಪಾಪ ಹಸುಗಳಿಗೆ ಒಂದು ಸ್ವಲ್ಪ ಹಾಕಿದ್ರೆ ಅವೂ ಕೂಡ ತಿಂತಾವಲ್ಲ ರೀ. ಅದಕ್ಕೆ ನಮ್ಮಲ್ಲಿ ಇದ್ದಷ್ಟೇ ನಾವು ಸ್ವಲ್ಪ ಸ್ವಲ್ಪ, ಸ್ವಲ್ಪ ಅಲ್ಲಿ ಜಾಸ್ತಿನೇ ಅಲ್ಲಿ ಇದ್ದಷ್ಟರಲ್ಲಿ ನಾವು ಅವಕ್ಕೆ ಒಂದು ಸ್ವಲ್ಪ ರೊಟ್ಟಿ ಹಾಕಿ ಕಳಿಸ್ಬೇಕ್ರಿ. ಮನೆ ಬಾಗಿಲು ಬಂದರೆ ಹಾಗೆ ಕಳ್ಸಕ್ಕೆ ಹೋಗಬೇಡ ಅಂತೇಳಿ ದೊಡ್ಡೋರು ಅಂತಾರಲ್ರಿ, ನಾನು ಅದನ್ನೇ ಮಾಡೋದ್ರಿ ಸ್ನೇಹಿತರೆ. ನೀವು ಕೂಡ ಹಸುಗಳಿಗೆ ಹೊಡ್ಯಾಕೆ ಹೋಗಬೇಡ್ರಿ. ಪಾಪ ಒಂದು ಸ್ವಲ್ಪ ಏನೇ ನಿಮ್ಮ ಹತ್ರ ರೊಟ್ಟಿನೇ ಇರಲಿ, ಅನ್ನನೇ ಇರಲಿ, ಏನಾರ ಹಾಕಿ ಕೊಟ್ಟು ಕಳಿಸ್ರಿ ಹಸುಗಳಿಗೆ. ಅದಕ್ಕೆ ನೋಡಿರಿ, ಈಗ ಭಾಳ ಮಳೆ ಬರ್ತೈತಲ್ರಿ. ಅಷ್ಟು ಕಟ್ಟಿಗೆ ಎಲ್ಲನೂ ಇಲ್ಲೇ ಇಟ್ಕೊಂಡಿದ್ದೀನಿ ರೀ. ಅಷ್ಟು ಬೆಂಕಿ ಬಲ್ಲೆ ಬೆಚ್ಚಗಾಗಿ ಆ ಕಟ್ಟಿಗೆ ಹತ್ತವಲ್ರಿ. ಹಸಿ ಇದ್ದರೆ ಕಟ್ಟಿಗೆ ಉರಿನೇ ಹತ್ತೋದಿಲ್ಲ ರೀ. ಅದಕ್ಕೆ ಒಲೆ ಮೇಲೆ ಬೆಚ್ಚಗೆ ಇಟ್ಕೊಂಡು ಅಡುಗೆ ಮಾಡ್ತಾಯಿದ್ದೀನಿ ರೀ. ಒಲೆ ಮ್ಯಾಗೇನೆ ಅಡುಗೆ ಮಾಡೋದ್ರಿ ಸ್ನೇಹಿತರೆ. ತುಂಬಾ ಕಷ್ಟ ಆಗುತ್ತೆ ರೀ ಮಳೆಗಾಲ ಅಂತೂ. ಕಟ್ಟಿಗೆನೂ ಒಣಗಲ್ಲಲ್ರಿ. ಮಳೆ ಬಂದರೆ ಕಟ್ಟಿಗೆ ಒಣಗಲ್ಲ, ಏನೂ ಒಣಗಲ್ಲ ರೀ. ಆಯ್ತು, ನಮ್ಮ ಹತ್ರ ಗ್ಯಾಸ್ನೂ ಇಲ್ಲರಿ. ಅಡುಗೆ ಮಾಡೋದೇ ತುಂಬ ಕಷ್ಟ ಆಗ್ಬಿಡ್ತದೆ ರೀ. ಸಂಜೆ ನೋಡಿರಿ, ಬೆಳಗ್ಗೆ ಪೂಜೆ ಮಾಡಿದರೆ ಅದಕ್ಕೆ ಸಂಜೆ ದೀಪ ಹಚ್ತಾರೆ ಆಯ್ತು ಅಂತ ಹೇಳ್ಕೇಸಿಂದು ಇವಾಗ ನಾನು ದೀಪ ಹಚ್ತಾ ಇದ್ದೀನಿ ರೀ. ಬೆಳಗ್ಗೆ ಈ ರೀತಿ ಪೂಜೆ ಮಾಡಿ ನೋಡಿರಿ. ಬಡವರ ಮನೆ ದೇವ್ರ ಪೂಜೆ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ ರೀ. ಇಷ್ಟ ಆದರೂ ಒಂದು ಕಮೆಂಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ ರೀ ನಿಮ್ಮಲ್ಲಿ. ಅದಕ್ಕೆ ವೀಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋಸ್ ನೋಡಿರಿ ಸ್ನೇಹಿತರೆ. ಅದಕ್ಕೆ ತುಂಬಾ ನಾನು ವೀಡಿಯೋಸ್ ಮಾಡ್ತಾಯಿದ್ದೀನಿ ರೀ ಸ್ನೇಹಿತರೆ. ಆದರೂ ನನಗೆ ತುಂಬಾ ಬೇಜಾರಾಗ್ಬಿಡುತ್ತೆ ರೀ ಸ್ನೇಹಿತರೆ. ಒಂದೊಂದು ಸರಿ ಮಂದಿ ಮಾತು ಕೇಳಿ ತುಂಬಾ ಬೇಜಾರಾಗ್ಬಿಡುತ್ತೆ ರೀ. ಆದರೂ ನಾನು ಮಂದಿ ಮಾತಿಗೆ ಅಂಜಕ್ಕೆ ಹೋಗೋದಿಲ್ಲ ರೀ. ನಾನು ಅಂಜೋದೇ ದೇವ್ರಿಗೆ ಒಂದು ಮಾತ್ರ ಅಂಜೋದು ರೀ, ತಂದೆ ತಾಯಿಗೆ ಮಾತ್ರ ಅಂಜ್ತೀನಿ ರೀ. ದೇವ್ರಿಗಂತೂ ತುಂಬಾ ಪೂಜಿಸ್ತೀನಿ, ದೇವ್ರಿಗಂತೂ ಭಾಳ ಅಂಜ್ತೀನಿ ರೀ ನಾನು. ಅದಕ್ಕೆ ನಾನು ದೇವ್ರ ಮ್ಯಾಗೆ ನಂಬಿಕೆ ಇಟ್ಟಿದ್ದೀನಿ ರೀ. ಅವ್ರು ಹಂಗಂದ್ರು ಇವ್ರು ಹಂಗೆ ಅಂದರು ಅಂತೇಳಿ ಬೊಗಳೋರು ಬೊಗಳ್ಕೊತಾನೆ ಇರ್ತಾರೆ ರೀ. ನಾವು ಅವರು ಹಂಗಂತಾರೆ ಅಂತೇಳಿ ನಾವು ವೀಡಿಯೋ ಮಾಡೋದು ಬಿಟ್ಟರೆ ಅವರು ತುಂಬಾ ಇನ್ನೂ ಮಾತಾಡೋಕೆ ಸ್ನೇಹಿತರೆ.
ಶುರು ಮಾಡಿಬಿಡ್ತಾರೆ ರೀ ಅವರು.
ಅದಕ್ಕೆ ನಾವು ಮಂದಿ ಬೊಗಳೋರು ಬೊಗಳ್ತಾನೆ ಇರಲಿ ಫ್ರೆಂಡ್ಸ, ನಮಗೆ ಹೆಂಗೆ ಅನಿಸುತ್ತೋ ಹಂಗೆ ಇರೋಣ ಅಂತ ನಾನು ಅನ್ಕೋತೀನಿ ರೀ. ನಾವು ಅಂಜೋದು ತಂದೆ ತಾಯಿಗೆ ಮಾತ್ರ ಅಂಜ್ಬೇಕು ರೀ, ಇಲ್ಲ ಅಂದರೆ ದೇವ್ರಿಗೆ ಮಾತ್ರ ಅಂಜ್ಬೇಕು ರೀ. ಅವ್ರಿಗೆ ಯಾಕೆ ಅಂಜ್ಬೇಕು ರೀ? ಅವ್ರೇನು ರೀ ನಮಗೆ ಸಂಬಂಧ ಹೇಳಿ? ಇವತ್ತೊಂದು ಅಂತಾರೆ, ನಾಳೆಗೆ ಒಂದು ಅಂತಾರೆ, ನಾಡ್ದಿಗೆ ಒಂದು ಅಂತಾರೆ ರೀ. ನಾವು ಕೆಟ್ಟರೂ ನಗ್ತಾರೆ, ಕೆಡದೆ ಇದ್ರೂ ನಗ್ತಾರೆ ರೀ. ಹಿಂದೊಂದು ಮಾತಾಡ್ತಾರೆ ರೀ, ಮುಂದೊಂದು ಮಾತಾಡ್ತಾರೆ ರೀ. ಅದಕ್ಕೆ ನಾವು ಮಂದಿ ಮಾತಿಗೆ ತಲೆ ಕೆಡಿಸ್ಕೊಳ್ಬಾರ್ದಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ನಾನು ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸ್ರಿ. ಅದಕ್ಕೆ ನಾನು ಯಾರಿಗೂ ಕೂಡ ನಾನು ಅಷ್ಟೊಂದು ಮಾತಾಡೋಕ್ಕೂ ಹೋಗಲ್ಲ ರೀ. ಮಾತಾಡಿದ್ರು ಮಾತ್ರ ಅಷ್ಟೇ ಮಾತಾಡ್ತೀನಿ ರೀ, ಮಾತಾಡ್ಲಿಕ್ಕೆ ಬಿಟ್ಬಿಡ್ತೀನಿ ರೀ. ಯಾಕೆ ರೀ ನಮಗೂ ಅಷ್ಟೊಂದು ಅವರು ಇವ್ರು ಹಂಗಂದ್ರು ಅವ್ರು ಹಂಗಂದ್ರು ಅಂತ ತುಂಬ ಎಲ್ಲ ಅದು ತಲೆನೋವು ರೀ. ಅದಕ್ಕೆ ನಾವು ಬೇಡೇ ಬೇಡ ಅಂತೇಳಿ ನಮ್ಮ ಮನೇಲಿ ಕೆಲಸ ನೋಡ್ಕೊಂಡಿರೋದೇ ತುಂಬ ಒಳ್ಳೇದಂತ ಅನ್ಕೋತೀನಿ ರೀ. ಮತ್ತು ನಾಳೆ ಸಿಗ್ತೀನಿ ರೀ.